ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಪಾಕಿಸ್ತಾನದ ಜೊತೆ ಸೇರಿ ಭಾರತದ ಬೆನ್ನಿಗೆ ಚೂರಿಯನ್ನು ಇರಿಯೋ ಕೆಲಸವನ್ನು ಯಾಕೋ ಈ ಸೌದಿ ಮಾಡೋಕ್ಕೆ ಹೊರಟಿತ್ತು. ಬರೀ ಅಷ್ಟನ್ನೇ ಮಾಡಿದರೆ ಪರವಾಗಿಲ್ಲ ರೀ, ವಿಷವನ್ನು ಕಕ್ಕೋ ಕೆಲಸವನ್ನು ಒಂದಷ್ಟು ಯೋಜನೆಗಳನ್ನು ಮಾಡಿಕೊಂಡಿತ್ತು. ಆದರೆ ಭಾರತ ಕೊಟ್ಟಿರೋ ತಿರುಗೇಟಿಗೆ ಕೇವಲ ಸೌದಿ ಮಾತ್ರ ಅಲ್ಲ, ಇಡೀ ಗಲ್ಫ್ ದೇಶಗಳೇ ಪತರಗುಟ್ಟಿವೆ. ಈ ಪರಿಸ್ಥಿತಿ ಅನ್ನೋದು ಅದೆಷ್ಟರ ಮಟ್ಟಿಗೆ ಬದಲಾಗತ್ತೆ ಅಂದರೆ, ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಗಲ್ಫ್ ರಾಜಕೀಯದಲ್ಲೇ ಭೂಕಂಪನೇ ಆಗಿ ಹೋಯಿತು. ಭಾರತ ತೆಗೆದುಕೊಂಡ ಕ್ರಮಗಳಿಗೆ ಕೆಲ ರಾಷ್ಟ್ರಗಳು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ರೆ, ಇನ್ನು ಕೆಲ ದೇಶಗಳು ತಲೆಯನ್ನು ಕೆಡಿಸಿಕೊಂಡು ತಲೆಯನ್ನು ಕೆರ್ಕೊಳ್ತಾ ಇವೆ. ಇಂತಹ ದಾಳಿಯಿಂದ ಸೌದಿ ತನ್ನ ಇತಿಹಾಸದಲ್ಲೇ ಅತಿ ದೊಡ್ಡ ಯೂಟರ್ನ್ ತೆಗೆದುಕೊಳ್ಳೋ ಪರಿಸ್ಥಿತಿಗೆ ಬಂದಿದೆ. ಅಂತಿಮವಾಗಿ ಸೌದಿಯ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಕೂಡ ಭಾರತದ ಮುಂದೆ ತಲೆ ತಗ್ಗಿಸಬೇಕಾಯಿತು. ಹಾಗಾದರೆ ಇದ್ದಕ್ಕಿದ್ದ ಹಾಗೆ ಆಗಿದ್ದೇನು? ಬ್ರದರ್ಹುಡ್ ಅಂತ ಒಪ್ಪಂದವನ್ನು ಮಾಡಿಕೊಂಡಿದ್ದು ಏನಾಯಿತು? Saudi Arabia ಭಾರತದ ಮುಂದೆ ತಲೆಯನ್ನು ಬಗ್ಗಿಸಿ ಶರಣಾಗಿದ್ದು ಯಾಕೆ? ಈಗ ಪಾಪಿಗಳ ಸ್ಥಾನದಲ್ಲಿರೋ ಪಾಪಿಗಳ ಪರಿಸ್ಥಿತಿ ಏನಾಗಿದೆ? ಅಮೆರಿಕದ ಡಬಲ್ ಗೇಮ್ ಆದರೂ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, Saudi Arabia ನಮ್ಮ ಶತ್ರು ದೇಶ ಪಾಪಿ ಪಾಕಿಸ್ತಾನದ ಜೊತೆ ಸೇರಿ ಒಂದು ಒಪ್ಪಂದವನ್ನು ಮಾಡಿಕೊಂಡಿತ್ತು. ಕತಾರ್ನ ದಾಹದಲ್ಲಿ ಗಲ್ಫ್ ರಾಷ್ಟ್ರಗಳು ಸೇರಿ ಭಾರತ ಮತ್ತು israel ವಿರುದ್ಧ ದೊಡ್ಡ ಕೂಟವನ್ನು ರಚಿಸೋ ಯೋಜನೆಯನ್ನು ಮಾಡಿಕೊಂಡಿದ್ವು. ಅದರಲ್ಲೂ ಪಾಕಿಸ್ತಾನಕ್ಕೆ ರಕ್ಷಣಾ ಕವಚದಂತೆ ಇರೋದಕ್ಕೆ ಒಪ್ಪಂದವನ್ನು ಮಾಡಿಕೊಂಡು ಅದರ ಪ್ರಕಾರ ಪಾಕಿಸ್ತಾನದ ಮೇಲೆ ಯಾವುದೇ ದೇಶ ದಾಳಿಯನ್ನು ಮಾಡಿದರೆ ಅದನ್ನು ತಮ್ಮದೇ ದೇಶದ ಮೇಲಿನ ದಾಳಿ ಅಂತ ಸೌದಿ ಸೇನೆ ನೇರವಾಗಿ ಪಾಕಿಗಳ ಪರವಾಗಿ ಯುದ್ಧವನ್ನು ಮಾಡುತ್ತೆ. ಇದು ಹೇಳೋದಕ್ಕೆ ಮಾತ್ರ israel ಕತಾರ್ ಮೇಲೆ ದಾಳಿ ಮಾಡಿದ್ದಕ್ಕೆ ಇಸ್ಲಾಮಿಕ್ ನ್ಯಾಟೋ ಕೂಟವನ್ನು ಮಾಡಿಕೊಳ್ಳೋ ಯೋಚನೆ ಅಂತ. ಅಲ್ಲಿ ಇದ್ದದ್ದು ಮಾತ್ರ ಕೇವಲ ಗಲ್ಫ್ ರಾಷ್ಟ್ರಗಳು. ಅದೇ ಕೂಟದಲ್ಲಿ ಪಾಕಿಸ್ತಾನವನ್ನು ಸೇರಿಸಿಕೊಳ್ಳೋ ಯೋಚನೆಯನ್ನು ಮಾಡಿದರು. ಅಲ್ಲಿಗೆ ಅದು israel ಮತ್ತು ಭಾರತವನ್ನು ಟಾರ್ಗೆಟ್ ಮಾಡಿಕೊಂಡು ಮಾಡಿಕೊಂಡಿದ್ದ ಒಪ್ಪಂದ ಅನ್ನೋದು ಗೊತ್ತಾಗತ್ತೆ. ಏನು ಮಾಡೋದು, ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅನ್ನೋ ಹಾಗೆ ಸೌದಿ ಮತ್ತು ಪಾಕಿಸ್ತಾನದ ಯೋಜನೆ ಈಗಾಗಲೇ ವಿಫಲ ಆಗಿದೆ. ಹಾಗಂತ ಅವರೇ ಕ್ಯಾನ್ಸಲ್ ಮಾಡಿಕೊಂಡ್ರ ಅಂದರೆ ಖಂಡಿತ ಇಲ್ಲ. ಅಂತಹ ದೊಡ್ಡ ಕೆಲಸವನ್ನು ಅವರು ಯಾರು ಮಾಡಲ್ಲ. ಇಲ್ಲಿ ಭಾರತ ತಗೊಂಡ ರಾಜತಾಂತ್ರಿಕ ತಂತ್ರಗಳಿಗೆ Saudi Arabia ಬಾಲವನ್ನು ಮುದ್ರಕೊಂಡಿದೆ. ಅವರು ಮಾಡಿಕೊಂಡಿದ್ದ ಒಪ್ಪಂದವನ್ನೆಲ್ಲ ಭಾರತ ಹರಿದು ಹಾಕಿತ್ತು. ಈ ವಿಚಾರವನ್ನು ಕೇವಲ ಪತ್ರಿಕಾಗೋಷ್ಠಿಯಲ್ಲಿ ಮಾತ್ರ ಹೇಳಲಿಲ್ಲ, ತಮ್ಮದೇ ಸಂಸತ್ತಿನಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿ ಅದಕ್ಕೂ ಒಂದು ಬಿಲ್ ಪಾಸ್ ಮಾಡಿ ಪಾಕಿಸ್ತಾನದ ಜೊತೆಗಿನ ಒಪ್ಪಂದವನ್ನು ಕಡಿದುಕೊಳ್ಳೋ ಕೆಲಸವನ್ನು ಸೌದಿ ಅರೇಬಿಯಾದ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಮಾಡಿದ್ರು. ಅಲ್ಲಿಗೆ ಇನ್ನು ಮುಂದೆ ಪಾಕಿಗಳಿಗೆ ರಕ್ಷಣೆಯ ವಿಚಾರದಲ್ಲಿ ನಮ್ಮ ಬೆಂಬಲ ಇಲ್ಲ ಅಂತ. ಯುದ್ಧ ಅನ್ನೋದು ಬಂದರೆ ಅವರವರ ದಾರಿ ಅವರದ್ದು ಅಷ್ಟೇ. ಆದರೂ ಇದ್ದಕ್ಕಿದ್ದ ಹಾಗೆ ಸೌದಿ ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ತಲೆಯನ್ನು ಬಾಗಿದ್ದು ಯಾಕೆ ಅಂದರೆ ಇಲ್ಲೇ ಇರೋದು ಅಸಲಿ ಚಾಣಕ್ಯ ನೀತಿ.
ಇಲ್ಲಿ ಭಾರತ ಸೌದಿಯ ದೌರ್ಬಲ್ಯದ ಮೇಲೆ ದಾಳಿಯನ್ನು ಮಾಡಿತ್ತು. ಮಧ್ಯಪ್ರಾಚ್ಯದ ಯಾವುದೇ ರಾಷ್ಟ್ರಗಳಾದರೂ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಮಾರಾಟ ಮಾಡಿ ಲಕ್ಷಾಂತರ ಕೋಟಿ ಡಾಲರ್ ಸಂಪಾದನೆ ಮಾಡುತ್ತವೆ. ಆದರೆ ಆ ಡಾಲರ್ನ ಕೂತ್ಕೊಂಡು ತಿನ್ನೋಕ್ಕಾಗಲ್ವೇ? ತಿನ್ನೋಕೆ ಆಹಾರ ಬೆಳಿಬೇಕು. ಆಹಾರ ಬೆಳೆಯೋದು ಕಷ್ಟ. ಯಾಕಂದ್ರೆ ಆ ದೇಶಗಳೆಲ್ಲ ಬಹುತೇಕ ಮರುಭೂಮಿಗಳು. ಆಹಾರಕ್ಕಾಗಿ ಭಾರತದ ಮೇಲೆ ಬಹಳಷ್ಟು ಅವಲಂಬನೆಯಾಗಿವೆ. ಪಾಪ ಪಾಕಿಗಳು ಆಹಾರಗಳನ್ನು ಕಳಿಸಿಕೊಡೋಕೆ ಅವರ ದೇಶದಲ್ಲೇ ಹೊಟ್ಟೆಗೆ ಊಟ ಇಲ್ಲ, ಇನ್ನು ಗಲ್ಫ್ ದೇಶಗಳಿಗೆ ಕೊಡೋದು ಎಲ್ಲಿಂದ? ಹಿಂಗಿದ್ದಾಗ ಭಾರತ ಚೀನಾ ಮತ್ತು ರಷ್ಯಾಗಳ ಜೊತೆ ಸೇರಿ ಮಧ್ಯಪ್ರಾಚ್ಯದ ರಾಷ್ಟ್ರಗಳಿಗೆ ದೊಡ್ಡ ಆಘಾತವನ್ನು ಕೊಡುತ್ತೆ. ಅದೇ ಮಧ್ಯಪ್ರಾಚ್ಯದ ಮರಳುಗಾಡಿನ ರಾಷ್ಟ್ರಗಳಿಗೆ ಆಹಾರ ಪದಾರ್ಥಗಳ ರಫ್ತನ್ನು ನಿಲ್ಲಿಸೋ ಎಚ್ಚರಿಕೆಯನ್ನು ಭಾರತ ಕೊಟ್ಟಿತ್ತು. ಆಗ ಪೆಟ್ರೋಲ್ ಉತ್ಪನ್ನಗಳನ್ನೇ ತುಂಬಿಕೊಂಡಿದ್ದ ಸೌದಿಗೆ ಬೆಂಕಿ ಬೀಳೋಕೆ ಬಹಳ ಸಮಯ ಬೇಕಾಗಿರಲಿಲ್ಲ. ಕೇವಲ ಹನ್ನೆರಡು ಗಂಟೆಗಳಲ್ಲಿ ಅಲ್ಲಿ ಭೂಕಂಪವೇ ಇಲ್ಲದೆ ಭೂಮಿ ಅಲ್ಲೋಡೋಕ್ಕೆ ಶುರುವಾಗಿತ್ತು. ಭಾರತ ಆಹಾರ ಧಾನ್ಯಗಳನ್ನು ರಫ್ತು ಮಾಡೋದನ್ನು ನಿಲ್ಲಿಸಿಬಿಟ್ರೆ ಯಾವುದೇ ಮಧ್ಯಪ್ರಾಚ್ಯದ ದೇಶದಲ್ಲಿ ಹಸಿವು ಅನ್ನೋದು ಮುಗಿಲು ಮುಟ್ಟುತ್ತೆ. ಅದು ಸೌದಿಗೂ ಅರ್ಥ ಆಯಿತು. ಇದು ಕೇವಲ ಭಾರತದ ಒಂದು ದಾಳಿ. ಇನ್ನು ಭಾರತ ಎರಡನೆಯ ದಾಳಿಯನ್ನು ಸೌದಿಯ ಆರ್ಥಿಕ ವ್ಯವಸ್ಥೆಯ ಮೇಲೆ ಮಾಡಿತ್ತು. ಅದರಲ್ಲೂ ಭಾರತದ ಕೊಡುಗೆ ಸೌದಿ ಅರೇಬಿಯಾಕ್ಕೆ ಆಧಾರ. ನಾವೇನು ಅವರಿಂದ ಕಚ್ಚಾ ತೈಲವನ್ನು ಖರೀದಿ ಮಾಡ್ತೀವಿ ಸರಿ, ಅದರಿಂದ ಅವರ ಹೊಟ್ಟೆ ಕೂಡ ತುಂಬುತ್ತೆ. ಆದರೆ ಭಾರತದ ಕಂಪನಿಗಳು ಸೌದಿಯ ಕಚ್ಚಾ ತೈಲ ವ್ಯಾಪಾರವನ್ನು ನಿಲ್ಲಿಸಿ ನೈಜೀರಿಯಾ, ರಷ್ಯಾದಿಂದ ಹೆಚ್ಚು ಒಪ್ಪಂದಗಳನ್ನು ಮಾಡಿಕೊಂಡಿದ್ವು. ಇದರಿಂದ ಸೌದಿಗೆ ಶತಕೋಟಿಗಳಷ್ಟು ಆದಾಯ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಂತು ಹೋಯಿತು. ಆಗಲೇ ಸೌದಿಯ ಯುವರಾಜನಿಗೆ ತಲೆ ತಿರುಗೋಕೆ ಶುರುವಾಯಿತು. ಭಾರತ ಮಾಡಿದ ದಾಳಿಯಿಂದ ಅವರ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಕೂಡ ಆಯಿತು. ಆಗ ಯುವರಾಜ ಸಲ್ಮಾನ್ ಖುದ್ದು ಸಂಸತ್ ಮುಂದೆ ಬಂದು ಪಾಕಿಸ್ತಾನದ ಜೊತೆ ಮಾಡಿಕೊಂಡಿರೋ ಒಪ್ಪಂದವನ್ನು ರದ್ದು ಮಾಡೋ ಘೋಷಣೆಯನ್ನು ಮಾಡಿಕೊಂಡ್ರು. ಭಾರತ ಇಷ್ಟೊಂದು ವೇಗವಾಗಿ ರಿಯಾಕ್ಟ್ ಮಾಡಿರೋದು ಕೇವಲ ಸೌದಿಗೆ ಮಾತ್ರ ಅಲ್ಲ, ಇಡೀ ಮಧ್ಯಪ್ರಾಚ್ಯದ ರಾಷ್ಟ್ರಗಳಿಗೆ ಎಚ್ಚರಿಕೆ ಗಂಟೆ ಕೂಡ. ಇದರಿಂದ ಮುಸ್ಲಿಂ ದೇಶಗಳ ನಾಯಕ ಆಗೋಕೆ ಓಡೋಡಿ ಹೋಗಿ ಮೊದಲು ಪಾಕಿಸ್ತಾನದ ಜೊತೆ ಒಪ್ಪಂದ ಮಾಡಿಕೊಂಡಿದ್ದ saudi arabia ಕನಸು ಮತ್ತೊಮ್ಮೆ ನುಚ್ಚು ನೂರಾಗಿ ಹೋದ್ವು. ಇನ್ನು ಇಸ್ಲಾಮಿಕ್ ನ್ಯಾಟೋ ಸ್ಥಾಪನೆ ಮಾಡೋಕೆ ಹೋಗಿದ್ದ ಗಲ್ಫ್ ರಾಷ್ಟ್ರಗಳು ಈಗ ಅದನ್ನೇ ಮರೆತು ಹೋಗಿವೆ. ಈಗಾಗಲೇ ಮುಸ್ಲಿಂ ರಾಷ್ಟ್ರಗಳ ನಡುವೆಯೇ ದೊಡ್ಡ ಕಲಹಗಳು ಶುರುವಾಗಿವೆ. ಭಾರತದ ವಿರುದ್ಧ ದಾಳಿಯನ್ನು ಮಾಡೋಕೆ israel ವಿರುದ್ಧದ ಹೆಸರಲ್ಲಿ ಕಟ್ಟೋಕೆ ಹೊರಟಿದ್ದ ನ್ಯಾಟೋ ಕೂಟ ಕುಸಿದು ಬಿದ್ದಿದೆ. ಸೌದಿಯ ಈ ನಿರ್ಧಾರದಿಂದ ಮತ್ತೊಮ್ಮೆ ಪಾಕಿಗಳು ಪಾಪರ್ರಿ ಅನಾಥ ಆಗಿಬಿಟ್ಟಿದ್ದಾರೆ. ಅಯ್ಯೋ, ನಾವು ಬ್ರದರ್ಹುಡ್ ಅನ್ನೋ ಹೆಸರಲ್ಲಿ ಏನೋ ಮಾಡೋಕ್ಕೆ ಹೋದರೆ ಅಲ್ಲಿ ಭಾರತ ಕೊಟ್ಟ ಏಟಿಗೆ ನಮ್ಮನ್ನೇ ಸೌದಿ ಬಿಟ್ಟು ಬಿಡ್ತಲ್ಲ ಅಂತ pakistan ಗೊಳೋ ಅಂತ ಗೋಳಾಡ್ತಾ ಇದೆ. ಪಾಕಿಸ್ತಾನದ ವಿದೇಶಾಂಗ ಸಚಿವ ಮಾಧ್ಯಮಗಳ ಮುಂದೆ ಕಣ್ಣೀರು ಹಾಕಿದ್ದಾನೆ. ಸೌದಿ ನಮ್ಮ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿದೆ, ಅಯ್ಯಯ್ಯೋ ಸೌದಿ ನಮಗೆ ಮೋಸ ಮಾಡಿಬಿಡ್ತು ನೋಡಿ ನೋಡಿ ಅಂತಿದ್ದಾನೆ. ಆದರೆ ನೋಡೋರು ಯಾರು, ಕೇಳೋರು ಯಾರ್ರೀ? ಈ ಚಿಕ್ಕ ಮಕ್ಕಳು ಏಯ್ ನೀನು ನನಗೆ ಮೋಸ ಮಾಡಿದೆ ಅಂತ ಬೈತಾ ಇರ್ತಾರಲ್ಲ, ಹಾಗಾಯಿತು ಈ ಪಾಕಿಗಳ ಕತೆ.
ಈಗಾಗಲೇ ಮತ್ತೊಮ್ಮೆ ಪಾಕಿಸ್ತಾನದ ರಾಜಕೀಯ ವ್ಯವಸ್ಥೆ ಅಸ್ತವ್ಯಸ್ತ ಆಗ್ತಾ ಇದೆ. ಸೌದಿ ಅರೇಬಿಯಾವನ್ನು ನಂಬಿದ್ದಕ್ಕೆ ನಮ್ಮ ಸರ್ಕಾರಕ್ಕೆ ಇಂತಹ ಪರಿಸ್ಥಿತಿ ಬಂದಿದೆ ಅಂತ ಅಲ್ಲಿನ ವಿರೋಧ ಪಕ್ಷಗಳು ಪಾಪಿ ಸರ್ಕಾರವನ್ನೇ ತರಾಟೆಗೆ ತಗೊಂಡಿವೆ. ಆದರೂ ಪಾಕಿಗಳು ಬೇರೆಯವರನ್ನು ನಂಬೋದು ಅಂತಿದ್ದಾರೆ. ಈ ಪಾಕ್ ಬಡ್ಡಿ ಮಕ್ಕಳನ್ನು ಯಾವಂದ್ರೂ ಇಡೀ ಜಗತ್ತಲ್ಲಿ ನಂಬ್ತಾನೆ? ನಮ್ಮ ಭಾರತದಲ್ಲಿರೋ ಜಿಹಾದಿಗಳನ್ನು ಬಿಟ್ಟು. ಅದರ ಜೊತೆಗೆ ಪಾಕಿಗಳಿಗೆ ಸಾಲವನ್ನು ತೀರಿಸೋಕೆ ದುಡ್ಡಿಲ್ಲ, ಸಹಾಯ ಮಾಡೋಕೆ ಸ್ನೇಹಿತರಿಲ್ಲ, ಊಟ ಹಾಕೋಕೆ ಪ್ರತಿದಿನ ಈ ಭಿಕ್ಷುಕರಿಗೆ ಯಾವನು ಕಾಯ್ತಾ ಇರ್ತಾನೆ? ಹಾಳಾಗಿ ಹೋಗಲಿ, ಯಾವುದೂ ಆಗಲ್ಲ ಅಂತ ಪಾಕಿಸ್ತಾನದ ವಿಪಕ್ಷಗಳು ರಸ್ತೆಗಿಳಿದು ಘೋಷಣೆ ಕೂಗ್ತಾ ಭಾರತದ ವಿರುದ್ಧ ಯುದ್ಧವನ್ನು ಮಾಡೋಕೆ ಒತ್ತಾಯ ಮಾಡ್ತಾ ಇವೆ. ಕೀಳೋಕೆ ಕೆಲಸ ಇಲ್ಲದೆ ಇದ್ದರೆ ಅದ್ಯಾವುದೇ ದೇಶ ಆದರೂ ಯುದ್ಧವನ್ನು ಮಾಡೋದೇ ಕೆಲಸ ಮಾಡಿಕೊಂಡು ಬಿಡುತ್ತವೆ. ಆದರೆ ಯುದ್ಧ ಆರಂಭ ಆದರೆ ನಾವು ಬದುಕ್ತೀವ? ಭಾರತ ಒಡೆದರೆ ಯಾವ ಆ್ಯಂಗಲಲ್ಲಿ ಹೇಗೆ ಒಡೆಯುತ್ತೆ ಅನ್ನೋದು ಪಾಕಿಸ್ತಾನದ ಸಾಮಾನ್ಯ ಜನರಿಗೂ ಗೊತ್ತಿದೆ. ಈ ವಿಚಾರ ಅಲ್ಲಿರೋ ರಾಜಕಾರಣಿಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತ ಅಲ್ಲ, ಅವ್ರಿಗೂ ಗೊತ್ತಿದೆ. ಆದರೆ ಅವರ ಬೇಳೆ ಬೇಯಬೇಕು ಅಂದರೆ ಯುದ್ಧ ಆಗಬೇಕು, ಯುದ್ಧ ಆದಮೇಲೆ ಯಾರೋ ಒಂದಷ್ಟು ಭಿಕ್ಷೆಯನ್ನು ಹಾಕಬೇಕು, ಅದರಲ್ಲಿ ತಿನ್ನಬೇಕು ಅಂತ ಯೋಚನೆ ಮಾಡೋ ಇವರನ್ನು ಮೂರ್ಖರು ಅನ್ನಬೇಕು ಅಥವಾ ಮೂಢರು ಅನ್ನಬೇಕು, ಇಲ್ಲಾಂದರೆ ಯೋಗ್ಯತೆ ಇಲ್ಲದ ಬಡ್ಡಿ ಮಕ್ಕಳು ಅಂತ ಹೇಳಬೇಕು, ಗೊತ್ತಿಲ್ಲ. ಇರಲಿ ಬಿಡಿ, ಪಾಪ ಊಟ ಕೊಡಿ ಅಂತ ಪಾಕಿಸ್ತಾನದ ಜನರು ಕೇಳ್ತಿದ್ರೆ ನಾವು ಭಾರತದ ಮೇಲೆ ಯುದ್ಧವನ್ನು ಮಾಡಬೇಕು, ಅದಕ್ಕೆ ನೀವೆಲ್ಲ ಉಪವಾಸ ಇರಬೇಕು ಅಂದರೆ ಅದಕ್ಕೂ ಓಕೆ ಅಂತಾರೆ ಅಲ್ಲಿನ ಜನರು. ಯಾಕಂದರೆ ಅಲ್ಲಿರೋ ಬಹುತೇಕ ಜನರು ಮದರಸ ಪೀಸುಗಳು. ಈ ಮದ್ರಸ ಪೀಸುಗಳು ಅಂದರೆ ಕೇಳಬೇಕೇ, ಅವರ ತಲೆಯಲ್ಲಿ ತುಂಬಿಕೊಂಡಿರೋದು ಜಿಹಾದಿ ಮನಸ್ಥಿತಿಗಳು, ಜಿಹಾದಿ ವಿಷಯಗಳು. ಇನ್ನು ಈಗ saudi arabia ಬೇರೆ ಭಾರತದ ಮುಂದೆ ತಲೆ ತಗ್ಗಿಸಿ ನಿಂತಿದೆ. ಈಗ ಪಾಕಿಗಳು ಗಡ್ಡದಲ್ಲಿರೋ ಕೂದಲನ್ನು ಕಿತ್ತುಕೊಳ್ತಾ ಇದ್ದಾರೆ. ಸೌದಿಯ ಈ ಒಂದು ನಿರ್ಧಾರ ಇಡೀ ಅರಬ್ ದೇಶಗಳ ಒಕ್ಕೂಟವನ್ನೇ ನೆಲಕಚ್ಚಿಸಿದೆ. ಪಾಪರ್ರಿ, ಅದೆಂಥದ್ದೋ ಇಸ್ಲಾಮಿಕ್ ನ್ಯಾಟೋ ಮಾಡಿಕೊಳ್ತೀವಿ ಅಂತಿದ್ರು, ಈಗ ಆ ಕನಸು ಕೂಡ ಹೇಳ್ಕೊಳ್ಳೋಕೆ ಆಗದ ರೀತಿಯಾಗಿದೆ. ಸೌದಿಯ ಮೇಲೆ ಭಾರತದ ಆರ್ಥಿಕ ಯುದ್ಧಕ್ಕೆ ಬೇರೆ ದೇಶಗಳು ಯೋಚನೆ ಮಾಡೋ ಪರಿಸ್ಥಿತಿಗೆ ಬಂದಿವೆ. ಇಲ್ಲಿ ಬೇರೆ ಅರಬ್ ರಾಷ್ಟ್ರಗಳು ಸೌದಿಯನ್ನು ಇಸ್ಲಾಮಿಕ್ ನ್ಯಾಟೋ ಕೂಟದಿಂದ ಉಚ್ಚಾಟಿಸೋ ನಿರ್ಧಾರ ಮಾಡಿಕೊಳ್ತಾ ಇವೆ. ಸೌದಿಗೆ ಬೆಂಬಲ ಕೊಡೋಕೆ ನಿಂತಿದ್ದ ಇರಾಕ್ ಮತ್ತು ಟರ್ಕಿಗಳು ಹಿಂದಕ್ಕೆ ಸರಿದಿವೆ. ಜೊತೆಗೆ ಅವರ ವಿಚಾರಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋದನ್ನು ಹೇಳ್ತಾ ಇವೆ. ಇಲ್ಲಿ ಯಾವುದೋ ಧರ್ಮ ಜಾತಿಯ ಲೆಕ್ಕಾಚಾರ ಜಾಗತಿಕ ಮಟ್ಟದಲ್ಲಿ ಲೆಕ್ಕಕ್ಕೆ ಬರಲ್ಲ. ಪ್ರತಿ ದೇಶಕ್ಕೂ ಆರ್ಥಿಕ ಭದ್ರತೆ ಮತ್ತು ವ್ಯವಸ್ಥೆಗಳೇ ಮುಖ್ಯ. ಅದಕ್ಕೆ ಇರಾನ್, ಇರಾಕ್ ಸೇರಿ ಬಹಳಷ್ಟು ಮುಸ್ಲಿಂ ದೇಶಗಳು ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನು ಇಟ್ಕೊಂಡಿವೆ. ಯಾಕಂದರೆ ಭಾರತ ಕೇವಲ ಆರ್ಥಿಕ ಶಕ್ತಿ ಅಲ್ಲ, ಬದಲಾಗಿ ಜಾಗತಿಕ ಮಟ್ಟದಲ್ಲಿ ವ್ಯೂಹಾತ್ಮಕ ಶಕ್ತಿ ಮತ್ತು ಯಾವುದೇ ದೇಶವನ್ನು ಒಂಟಿಯಾಗಿ ಎದುರಿಸೋ ಶಕ್ತಿ ಅನ್ನೋದು ಎಲ್ಲರಿಗೂ ಅರ್ಥ ಆಗಿದೆ. ನಮ್ಮ ದೇಶದಲ್ಲಿರೋ ಕೆಲ ಅಯೋಗ್ಯ ಅವಿವೇಕಿಗಳನ್ನು ಬಿಟ್ಟು ನಮ್ಮ ದೇಶದ ಬ್ರಹ್ಮೋಸ್ ಮಿಸೈಲ್, ಆಕಾಶ್ ಮಿಸೈಲ್ ರಕ್ಷಣಾ ವ್ಯವಸ್ಥೆಗಳಿಗೆ ಜಗತ್ತಿನ ತುಂಬ ಬೇಡಿಕೆಗಳಿವೆ. ಇಷ್ಟನ್ನು ಮಾತನಾಡಿದರೆ ಸಾಕಾಗತ್ತಾ? ಜಗತ್ತಿನ ದಡ್ಡಣ್ಣ ಅಮೆರಿಕ ಮತ್ತು ಅದರ ಅಧ್ಯಕ್ಷ ಟ್ರಂಪಣ್ಣನ ಬಗ್ಗೆ ಕೂಡ ಮಾತಾಡಲೇಬೇಕು. ಇಲ್ಲಿ ನಡೀತಾ ಇರೋ ಎಲ್ಲದರಲ್ಲಿ ಅಮೆರಿಕ ಡಬಲ್ ಗೇಮ್ ಆಡೋಕೆ ನಿಂತಿದೆ.
ಒಂದು ಕಡೆ ಟ್ರಂಪ್ ಸೌದಿಯ ನಿರ್ಧಾರ ಶಾಂತಿಯ ದಿಕ್ಕಲ್ಲಿ ಒಳ್ಳೆಯ ಬೆಳವಣಿಗೆ ಅಂತಾರೆ, ಇನ್ನೊಂದು ಕಡೆ ಅಮೆರಿಕದ ರಕ್ಷಣಾ ಇಲಾಖೆ ಪಾಕಿಸ್ತಾನಕ್ಕೆ ಆಯುಧ ಸರಬರಾಜು ಮಾಡೋಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಅಮೆರಿಕ ಮಾತಾಡೋದು ಒಂದು, ಮಾಡೋದು ಇನ್ನೊಂದು. ಈ ದಡ್ಡಣ್ಣನ ಮಾತಿಗೂ ಮಾಡೋ ಕೆಲಸಕ್ಕೂ ಸಂಬಂಧವೇ ಇರಲ್ಲ. ಆದರೆ ಭಾರತ ಅದೇ ಅಮೆರಿಕವನ್ನು ನೇರವಾಗಿ ಎದುರಿಸ್ತಾ ಇದೆ. ಅಪ್ಪಿ ತಪ್ಪಿ ಅಮೆರಿಕ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟರೆ ರಷ್ಯಾ ಮತ್ತು ಚೀನಾದ ಜೊತೆ ಏಷ್ಯಾದಲ್ಲಿ ಹೊಸ ಒಕ್ಕೂಟ ರಚನೆ ಮಾಡಿ ಅಮೆರಿಕದ ದೊಡ್ಡಣ್ಣನ ಸ್ಥಾನವನ್ನು ಮಲಗಿಸಿಬಿಡುತ್ತೆ ಭಾರತ. ಅದನ್ನೇ ಎಚ್ಚರಿಕೆಯಾಗಿ ವಾರ್ನಿಂಗ್ ಕೂಡ ಕೊಟ್ಟಿದ್ದಾಗಿದೆ. ಈಗ ಅಮೆರಿಕ ಯೋಚನೆ ಮಾಡ್ತಾ ಇದೆ. ಅದೇನೇ ಆದರೂ ಭಾರತದ ಸರ್ಕಾರದ ಬಹಳಷ್ಟು ದೃಢ ನಿರ್ಧಾರ ಮತ್ತು ಚಾಣಕ್ಯ ನೀತಿಯ ನಿರ್ಧಾರಗಳನ್ನು ಶ್ಲಾಘನೆ ಮಾಡಲೇಬೇಕು. ಯಾಕಂದರೆ ಯಾವುದೇ ಯುದ್ಧ ಇಲ್ಲದೆ ಬುದ್ಧಿ ಇಲ್ದವನು ಹೇಗೆ ಗೆಲ್ಲಬಲ್ಲ ಅನ್ನೋದನ್ನು ಇಡೀ ವಿಶ್ವಕ್ಕೆ ಭಾರತ ತೋರಿಸಿಕೊಡ್ತಾ ಇದೆ. ಕೇವಲ ರಾಜಕೀಯ ತಂತ್ರಗಾರಿಕೆಯಿಂದ ಶತ್ರುಗಳನ್ನೇ ಶತ್ರುಗಳು ನಾಶ ಮಾಡಿಕೊಳ್ಳೋ ಹಾಗೆ ಮಾಡಿದ್ದು ನಮ್ಮ ಭಾರತ. ಈಗಾಗಲೇ ಸೌದಿಯ ಯುವರಾಜ ಭಾರತಕ್ಕೆ ಒಂದು ತಂಡವನ್ನು ಕಳಿಸಿ ಎಲ್ಲವನ್ನ ಮತ್ತೆ ಸರಿ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಪಾಕಿಸ್ತಾನಕ್ಕೆ ಮುಂದಿನ ದಿನಗಳಲ್ಲಿ ಯಾವುದೇ ಸಹಾಯ ಮಾಡಲ್ಲ ಅನ್ನೋದನ್ನು ಲಿಖಿತ ರೂಪದಲ್ಲಿ ಕೊಡಬೇಕಾಗತ್ತೆ. ಇದೊಂದು ಘಟನೆಯನ್ನು ನೋಡಿದರೆ ಭಾರತದ ಶಕ್ತಿ ಎಷ್ಟು ಅನ್ನೋದು ಇಡೀ ಜಗತ್ತಿಗೆ ಅರ್ಥ ಆಗ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಭಾರತ ಅದೆಷ್ಟು ಮುಖ್ಯವಾಗುತ್ತೆ ಅನ್ನೋದು ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ ಅಷ್ಟೇ. ಇದು ಗೆಳೆಯರೆ, ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ pakistan ಮತ್ತು ಸೌದಿಗೆ ಡೈವೋರ್ಸ್ ಕೊಡಿಸಿ ಸೌದಿಯೇ ನಮ್ಮನ್ನು ಹುಡುಕಿಕೊಂಡು ಬರೋ ರೀತಿ ಭಾರತ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.